ಈ ದಿನಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ. ಇವತ್ತು ಈ ಮನೆ ನನ್ನ ಹೆಸರಿಗಾಗುತ್ತೆ. ಪ್ರೀತಮ್, ನೀನ್ ಬೇರೆಯವರಿಗೆ ಮಾಡ್ತಾ ಇರುವಂತ ಮೋಸ ಇವತ್ತು ನಿನಗೆ ಆಗ್ತಾ ಇದೆ. ಆದ್ರೆ ಅದರ ಅರಿವೇ ನಿನಗಿಲ್ಲ. ಅದಕ್ಕೆ ಮಾಡಿದ್ದು ಉಣ್ಣೋ ಮಾರಾಯ ಅನ್ನೋದು. ಅಮಾಯಕರನ್ನ ಯಾಮಾರಿಸಿ ಮೋಸ ಮಾಡೋದು ಎಷ್ಟು ಸುಲಭನೋ, ನಿನ್ನಂತ ಕೆಟ್ಟ ಮನುಷ್ಯನ್ನು ಕೂಡ ಯಾಮಾರಿಸೋದು ತುಂಬಾನೇ ಸುಲಭ. ಪಾಪ ಅಮಾಯಕ ಹೆಣ್ಣು ಮಕ್ಕಳನ್ನ ತನ್ನ ಜಾಲದಲ್ಲಿ ಬೀಳಿಸ್ಕೊಂಡು ಅವ್ರಿಗೆ ಕೊಡಬಾರದ ಕಷ್ಟನ ಕೊಟ್ಟು ಅವರಿಂದ ಎಲ್ಲನೂ ಕಿತ್ಕೊಂಡು ಅವ್ರನ್ನ ನಡು ನೀರಲ್ಲಿ ಕುತ್ತಿಗೆ ಕೊಯ್ತಿದ್ದ ನಿನಗೆ ಇನ್ಯಾವತ್ತು ಮೇಲ್ ಹೇಳಕ್ಕಾಗ್ಲಾರ್ದಷ್ಟು ನಿನಗೆ ಶಾಕ್ ಮೇಲೆ ಶಾಕ್ ಕೊಡ್ತೀನಿ. ಕಷ್ಟಪಟ್ಟು ಖರೀದಿ ಮಾಡಿರೋ ಈ ನನ್ನ ಗಂಡನ ಮನೆನ ಇವತ್ತು ನನ್ನ ಗಂಡನಿಗೆ ಒಪ್ಪಿಸ್ತೀನಿ. ಆವಾಗಲೇ ನನಗೆ ಸಮಾಧಾನ. ಪಾಪ ಶಂಕರ್ ಅವರು ಪದೇ ಪದೇ ಹೇಳೋರು, ನಾನೇ ಅವ್ರ ಮೇಲೆ ವಿಶ್ವಾಸ ಮಾಡದೆ ಸುಳ್ಳು ಹೇಳ್ತಿದ್ದಾರೆ ಅನ್ಕೊಂಡು ತುಂಬಾ ದೊಡ್ಡ ತಪ್ಪು ಮಾಡಿದ್ದೆ. ನಾನೊಂಚೂರು ಸಮಾಧಾನದಿಂದ ವಿಚಾರ ಮಾಡಿದ್ರೆ ಒಳ್ಳೇದಾಗಿರ್ತಿತ್ತೋ ಏನೋ. ಆದ್ರೆ ಇನ್ಮೇಲೆ ಅಂತ ತಪ್ಪನ್ನ ಮಾಡಲ್ಲ. ತಪ್ಪು ಮಾಡಿರೋರ್ಗೆ ಸರಿಯಾದ ಶಿಕ್ಷೆ ಮಾತ್ರ ಕೊಟ್ಟೇ ಕೊಡ್ತೀನಿ.
ಮೇಡಮ್.
ಬನ್ನಿ ಅಜಯ್.
ಮೇಡಮ್, ನಂದೊಂದು ಸಜೆಷನ್ ಇದೆ.
ಏನ್ ಹೇಳಿ?
ಏನಿಲ್ಲ ಮೇಡಮ್, ಯಾಕೋ ಈ ಪ್ರೀತಮನ್ನ ಅಷ್ಟು ಸುಲಭವಾಗಿ ನಂಬೋದು ನಮ್ಮ ಮೂರ್ಖತನ ಅಂತ ಅನ್ಸುತ್ತೆ.
ಅಂದ್ರೆ?
ಅಂದ್ರೆ ಮೇಡಮ್, ಅವನ ಕಡೆ ಲಾಯರ್ನ ಕರ್ಕೊಂಡು ಬಂದು ಅವನು ಈ ಮನೆನ ನಿಮಗೆ ರಿಜಿಸ್ಟ್ರೇಷನ್ ಮಾಡಿ ಕೊಡ್ತಾನೆ, ಓಕೆ. ಆದ್ರೆ ಆ ಲಾಯರ್ ಅಸ್ಲಿ ಇರ್ತಾನ ಅಥವಾ ನಕಲಿ ಲಾಯರ್ ಇರ್ತಾನ ಅಂತ ನಮಗೆ ಹೇಗೆ ಗೊತ್ತಾಗೋದು ಅಂತ.
ಹೌದು ಅಜಯ್, ಮೊದಲೇ ಆ ಪ್ರೀತಮ್ ಕ್ರಿಮಿನಲ್ಲು, ಇಲ್ಲೂ ಅವನ್ ಕ್ರಿಮಿನಲ್ ಬುದ್ಧಿನೇ ತೋರಿಸಿದ್ರೆ ಏನ್ ಮಾಡೋದು ಅಂತ.
ಅದಕ್ಕೆ ಮೇಡಮ್, ನನ್ನ ಹತ್ರ ಒಂದು ಉಪಾಯ ಇದೆ.
ಏನು?
ಏನಂದ್ರೆ, ನಮ್ಮ ಕಡೆ ಲಾಯರ್ನ ಒಬ್ಬರನ್ನ ನಾವು ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋದು ಮೇಡಮ್.
ಹಾ, ನಮ್ ಕಡೆಯಿಂದ ಒಬ್ಬ ಲಾಯರ್ನ ಕರ್ಕೊಂಡು ಬಂದ್ರೆ ಚೆನ್ನಾಗಿರುತ್ತೆ. ಆದ್ರೆ ಅದಕ್ಕೆ ಪ್ರೀತಮ್ ಒಪ್ಪಬೇಕಲ್ವಾ?
ಅದಕ್ಕೂ ಕೂಡ ನನ್ನ ಹತ್ರ ಒಂದು ಐಡಿಯಾ ಇದೆ ಮೇಡಮ್.
ಏನು?
ಅದೇನಂದ್ರೆ, ಈಗ ನಿಮ್ಮ ಅಪ್ಪಾಜಿ ತಮ್ಮ ಕಡೆ ಲಾಯರ್ನ ಚೆಕ್ ಮಾಡೋದಕ್ಕೆ ಕಳಿಸಿದ್ದಾರೆ ಅಂತ ಹೇಳೋದು.
ಸೂಪರ್ ಅಜಯ್, ನಿಮ್ ತಲೆನೂ ಚೆನ್ನಾಗಿ ಓಡುತ್ತೆ.
ಎಲ್ಲ ನಿಮ್ ಕೃಪೆ ಮೇಡಮ್. ಯಾಕಂದ್ರೆ ನಿಮ್ಮಂತ ಅಧಿಕಾರಿ ಜೊತೆ ಕೆಲಸ ಮಾಡಿದ್ರೆ ನಿಮ್ ತರನೇ ನನ್ನ ತಲೆನೂ ಓಡ್ತಾ ಇರುತ್ತೆ.
ಅಜಯ್, 11 ಗಂಟೆ ಆಯ್ತು. 12:30ಗೆ ಪ್ರೀತಮ್ ಲಾಯರ್ನ ಕರ್ಕೊಂಡು ಬರ್ತೀನಿ ಅಂತ ಹೇಳಿದ್ದಾರೆ.
ಆಯ್ತು ಮೇಡಮ್, 1.5 ತಾಸಲ್ಲಿ ಯಾವುದಾದ್ರೂ ಒಳ್ಳೆ ಲಾಯರ್ನ ಹಿಡ್ಕೊಂಡು ಇಲ್ಲಿ ಕರ್ಕೊಂಡು ಬರ್ತೀನಿ.
ಓಕೆ ಅಜಯ್.
ನಾನಿನ್ ಬರ್ತೀನಿ ಮೇಡಮ್.
ಇವತ್ತು ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ.
ವಾವ್, ನಿಜವಾಗ್ಲೂ ಇವಳನ್ನ ಪಡೆಯೋದಕ್ಕೆ ನಾನು ತುಂಬಾನೇ ಪುಣ್ಯ ಮಾಡಿದ್ದೆ ಅಂತ ಅನ್ಸುತ್ತೆ.
ನಿಮ್ಮನ್ನ ನನ್ನ ಕಣ್ಣು ರೆಪ್ಪೆ ತರ ತುಂಬಾ ಜೋಪಾನವಾಗಿ ಜೀವನ ಪೂರ್ತಿ ನೋಡ್ಕೋತೀನಿ ಮೇಡಮ್.
ಪ್ರೀತಮ್, ನೀವಾ?
ಯಾಕೆ ಮೇಡಮ್, ನೀವ್ ಯಾರಂತ ತಿಳ್ಕೊಂಡಿದ್ರಿ?
ಯಾರು ಇಲ್ಲ, ನಮ್ಮನೆಗೆ ಬರೋದು ನೀವೇ ತಾನೇ, ನಿಮ್ಮನ್ನೇ ತಿಳ್ಕೊಂಡಿದ್ದೆ.
ಮೇಡಮ್, ಏನಿವತ್ತು ತುಂಬಾ ಚೆನ್ನಾಗಿ ರೆಡಿ ಆಗ್ಬಿಟ್ಟಿದ್ದೀರಾ, ಒಳ್ಳೆ ಮದುಮಗಳ ತರ.
ಪ್ರೀತಮ್, ಎಲ್ಲ ನಿಮಗೋಸ್ಕರನೇ.
ವಾಟ್, ನನಗೋಸ್ಕರ ಇಷ್ಟೊಂದು ಚೆನ್ನಾಗಿ ರೆಡಿ ಆಗಿದ್ದೀರಾ ಮೇಡಮ್?
ಹೌದು ಪ್ರೀತಮ್.
ನಿಮ್ಮನ್ನ ನೋಡ್ತಾ ಇದ್ರೆ ನೋಡ್ತಾನೆ ಇರ್ಬೇಕು ಅಂತ ಅನ್ಸುತ್ತೆ ಮೇಡಮ್.
ಪ್ರೀತಮ್, ನನಗೂ ಕೂಡ ಹಾಗೆ ಅನ್ಸುತ್ತೆ. ಈ ಮನೆಯಲ್ಲಿ ನಾವಿಬ್ರೆ ಆರಾಮಾಗಿ ಜೋಡಿ ಹಕ್ಕಿ ತರ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ ಲೈಫು.
ನಿಜ ಮೇಡಮ್, ಆ ಗಳಿಗೆಗೋಸ್ಕರನೇ ನಾನು ಕಾಯ್ತಾ ಇದ್ದೀನಿ.
ಪ್ರೀತಮ್, ಇನ್ನು ಒಂದೇ ಒಂದು ತಿಂಗಳ, ಆನಂತರ ನಾವಿಬ್ರು ಮದುವೆ ಮಾಡ್ಕೊಂಡು ಸತಿಪತಿಗಳಾಗ್ತೀವಿ.
ಹೌದು ಮೇಡಮ್, ಅಂದ ಹಾಗೆ.
ಪ್ರೀತಮ್, ಇಲ್ಲೇ ಕುತ್ಕೊಳ್ಳಿ ಸೋಫಾ ಮೇಲೆ, ನಿಮ್ಗೆ ಟೀ ತಗೊಂಡ್ ಬರ್ತೀನಿ.
ಅರೆ ಮೇಡಮ್, ನಿಮ್ ಮುಖದಲ್ಲಿ ಜೇನುತುಪ್ಪ ಇರೋವಾಗ ಯಾಕೆ ಟೀ ಬೇಕು ಅಂತ? ಮೇಡಮ್, ಇನ್ಮೇಲೆ ಈ ಪ್ರೀತಮ್ ನೀವು ಕುತ್ಕೋ ಅಂದ್ರೆ ಕುತ್ಕೋತಾನೆ, ನಿಂತ್ಕೋ ಅಂದ್ರೆ ನಿಂತ್ಕೋತಾನೆ, ಟೀ ಕುಡಿ ಅಂದ್ರೆ ಕುಡಿತಾನೆ, ಇಲ್ಲ ಸುಮ್ಮನೆ ಕುತ್ಕೋ ಅಂದ್ರೆ ಸುಮ್ಮನೆ ಕುತ್ಕೋತಾನೆ. ಇನ್ಮೇಲೆ ನನ್ ಕಿಲಿ ಕೈ ನಿಮ್ಮ ಹತ್ರನೇ ಅಂತ ತಿಳ್ಕೊಳ್ಳಿ. ಈ ದಿನಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ, ಆ ದಿನ ಇವತ್ತು ನನ್ನ ಜೀವನದಲ್ಲಿ ಬಂದೇ ಬಿಡ್ತು. ಎಷ್ಟೊಂದು ಹುಡುಗಿಯರನ್ನ ನೋಡಿರೋ ನನ್ನ ಈ ಕಣ್ಣು ಇವರನ್ನ ನೋಡಿದಾಗ ತುಂಬಾನೇ ವಿಚಿತ್ರವಾದ ಅನುಭವ. ನಿಜ ಹೇಳ್ತೀನಿ, ಜಗತ್ನಲ್ಲಿ ಇಂಥ ಅತಿ ಸುಂದರಿ ಇದ್ದಾರೆ ಅಂತ ನನಗೆ ನಂಬಕ್ಕೆ ಆಗ್ತಾ ಇಲ್ಲ. ಪ್ರೇಮ, ನಿಮ್ ಸಲುವಾಗಿ ಈ ಇಡೀ ಜಗತ್ತನ್ನೇ ಎದುರು ಹಾಕೊಳ್ಳೋದಕ್ಕೆ ನಾನು ತಯಾರಾಗಿದ್ದೀನಿ. ಓ, ಲಾಯರ್ ಸರ್ ಬಂದಿರಬಹುದು. ಬನ್ನಿ sir.
Hello Preetham.
Hello sir, nice to meet you.
ಅಂದಹಾಗೆ ಪ್ರೀತಮ್ ಅವರೇ, ಈ ಫ್ಲ್ಯಾಟ್ದು ಇಮಿಡಿಯೇಟ್ಲಿ ಯಾಕೆ ಪೇಪರ್ಸನ್ನು ರೆಡಿ ಮಾಡಿಸಿದ್ರಿ?
ಬನ್ನಿ ಸರ್, ಕುತ್ಕೊಂಡು ಮಾತಾಡೋಣ. ಹೇಳಿ ಸರ್.
ಏನಿಲ್ಲ ಸರ್, ಅಂದರೆ ಒಮ್ಮಿಂದೊಮ್ಮಿಗ್ಲೇ ಈ ಮನೆ ಪೇಪರ್ಸ್ನ ರೆಡಿ ಮಾಡಿಸಿದ್ರಲ್ವಾ, ಅದಕ್ಕೆ ಯಾಕೆ ಅಂತ ಅಷ್ಟೇ.
ಏನ್ ಮಾಡೋದು ಸರ್, ಕೆಲವೊಂದ್ಸರಿ ಎಮರ್ಜೆನ್ಸಿ ಆಗುತ್ತೆ.
ಸರ್, ನಿಮಗೇನು ಅಂತ ಎಮರ್ಜೆನ್ಸಿ?
ಲಾಯರ್ ಸಾಹೇಬ್ರೆ, ಯಾಕೆ ಸ್ವಲ್ಪ ಲೂಸ್ ಬಿಟ್ಟಿದ್ದೀನಿ ಅಂತ ತಲೆ ಎಲ್ಲ ಹರಟೆ ಮಾಡ್ತಿದ್ದೀರಲ್ಲ?
ಹಾಗೇನೂ ಇಲ್ಲ ಸರ್, ಸುಮ್ಮನೆ ಹಾಗೆ ಕೇಳಿದೆ.
ಸುಮ್ಮನೆ ಹಾಗೆ ಕೇಳೋದನ್ನ ಬಿಟ್ಟು ಮನೆ ಪೇಪರ್ಸ್ನ ಸರಿಯಾಗಿ ರೆಡಿ ಮಾಡಿ ನನ್ನ ಹೆಸರಲ್ಲಿರೋದನ್ನ ಈ ಮನೆಯಲ್ಲಿರೋ ಮೇಡಮ್ ಹೆಸರಿಗೆ ಟ್ರಾನ್ಸ್ಫರ್ ಮಾಡಿ ನಿಮ್ ಫೀಸ್ ಏನಿದೆಯೋ ತಗೊಂಡು ಹೋಗ್ತಾ ಇರಿ. ಇಲ್ಲದೆ ಇದ್ರೆ ನನ್ನ ಬಗ್ಗೆ ಗೊತ್ತಲ್ವಾ?
ಹಾಂ, ಸಾರಿ ಪ್ರೀತಮ್ ಸರ್, ನನ್ನಿಂದ ತಪ್ಪಾಯಿತು.
ನಿನ್ನಂತ ನಾಯಿಗೆ ಸ್ವಲ್ಪ ಸಲಿಗೆ ಕೊಟ್ರೆ ತಲೆ ಮೇಲೆ ಹತ್ತು ಕೂತ್ಕೊಂತೀರ.
ಯಾಕೋ ಎಲ್ಲೋ ಮಿಸ್ ಹೊಡಿತಾ ಇದೆ ಅಂತ ನನಗನ್ಸುತ್ತೆ. ಯಾವಾಗಿದ್ರೂ ಯಾರ್ದಾದ್ರೂ ಪ್ರಾಪರ್ಟಿನ ಇವನು ಮೋಸದಿಂದ ಬರೆಸ್ಕೊಳ್ತಾ ಇರುವಂಥ ಮನುಷ್ಯ ಇವತ್ತು ತನ್ನ ಹೆಸರಲ್ಲಿರೋ ಮನೆನ ಒಂದು ಲೇಡಿ ಹೆಸರಲ್ಲಿ ಮಾಡ್ತಾ ಇದ್ದಾನೆ ಅಂದರೆ ನನ್ಗ್ಯಾಕೋ ನಂಬಕ್ಕೆ ಆಗ್ತಿಲ್ಲ. ಅದರಲ್ಲೂ ಇವನಿಗೆ ದುಡ್ಡಿನ ಪ್ರಾಬ್ಲಮ್ ಅಂತ ಏನೂ ಇಲ್ಲ. ಇನ್ನು ಯಾವ ಕಾರಣಕ್ಕೆ ಈ ಮನೆನ ಬೇರೆದವ್ರ ಹೆಸರಿಗೆ ಮಾಡ್ತಿದ್ದಾನೆ ಅಂತ ಗೊತ್ತೇ ಆಗ್ತಿಲ್ಲ.
ಓಯ್ ಲಾಯರ್, ಏನ್ ವಿಚಾರ ಮಾಡ್ತಿದೀಯ?
ಸರ್, ಅದು ಈ ಪ್ರಾಪರ್ಟಿನ ಯಾರ ಹೆಸರಿಗೆ ಮಾಡಬೇಕು ಅಂತ ವಿಚಾರ ಮಾಡ್ತಾ ಇದ್ದೆ.
ಓಯ್ ಬೋಡ ತಲೆ ಲಾಯರ್, ತುಂಬಾ ತಲೆ ಓಡಿಸ್ಬೇಡ. ಯಾರ ಹೆಸರಿಗೆ ಮಾಡ್ಬೇಕು ಅಂತ ನಾನು ಹೇಳ್ತೀನಿ, ನೀನ್ ಬರ್ಕೋ.
ಸರಿ ಸರ್.
ನನ್ನ ಹೆಸರಲ್ಲಿರೋ ಈ ಫ್ಲಾಟು ಎಸ್ ಪ್ರೇಮ ಅನ್ನೋರ್ ಹೆಸರಿಗೆ ಟ್ರಾನ್ಸ್ಫರ್ ಆಗಬೇಕು, ಗೊತ್ತಾಯ್ತಾ?
ಹಾಂ ಸರ್, ಗೊತ್ತಾಯ್ತು. ಅಂದಹಾಗೆ ಈ ಎಸ್ ಪ್ರೇಮ ಅವರು ಎಲ್ಲಿದ್ದಾರೆ?
ಎಸ್ ಪ್ರೇಮ ಅವರು ನನಗೋಸ್ಕರ ಟೀ ತಗೊಂಡ್ ಬರ್ತಿದ್ದಾರೆ. ನೀವು ಮುಚ್ಕೊಂಡು ನಾನು ಹೇಳ್ದಷ್ಟು ಮಾಡ್ರಿ.
Okay sir.
Excuse me. Yes.
Sir, ನೀವಾ?
Yes Mister Patil, ನೀವೇನಿಲ್ಲಿ?
Sir, ಅದು ಇವರು ಪ್ರೀತಮ್ ಸರ್ ಅಂತ.
ಓಕೆ.
ಸರ್, ಇವರು ಒಂಥರ ಅಂಡರ್ವರ್ಲ್ಡ್ ಡಾನ್ ಇದ್ದಾಗೆ.
What?
ಹಾಂ ಸರ್, ನನ್ನ ಕರ್ಮಕ್ಕೆ ಇವರೆಲ್ಲ ಕೇಸನ್ನು ನಾನೇ ಹ್ಯಾಂಡಲ್ ಮಾಡ್ತೀನಿ ಸರ್.
ಸರಿ, ಒಳ್ಳೇದಾತಲ್ರಿ.
ಏನು ಒಳ್ಳೇದು ಸರ್, ನನ್ನ ಭಯ ನನಗೆ ಗೊತ್ತು.
ಅಲ್ಲ ರೀ, ಇದರಲ್ಲಿ ಭಯ ಪಟ್ಕೊಳ್ಳೋದು ಏನಿದೆ? ನಮ್ ಡ್ಯೂಟಿನ ನಾವು ನಿಯತ್ತಾಗಿ ಮಾಡಿದ್ರೆ ಅಷ್ಟೇ ಸಾಕು.
ನಿಜ ಸಾರ್, ಆದರೆ ಇವರಂತರು ನಮ್ಮನ್ನು ನಿಯತ್ತಾಗಿ ಬದುಕೋದಕ್ಕೆ ಬಿಡೋದಿಲ್ಲ ಅಂತೀನಿ.
ಪ್ರೀತಿಯ ವೀಕ್ಷಕರೇ, ಮೊದಲು ವಿಡಿಯೋಕ ಒಂದು ಲೈಕ್ ಮಾಡ್ರಿ. ಲೈಕ್ ಮಾಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಂದ್ರ ಮುಂದಿನ ಕತಿ ಬರ್ಯಾಕ ನಮ್ಗೆ ಅನುಕೂಲ ಆಗ್ತೈತಿ. ವೀಕ್ಷಕರ, ನಿಮ್ಮ ಕಮೆಂಟ್ಗೋಸ್ಕರ ಈ ನಿಮ್ಮ ಲಕ್ಷ್ಮಕ್ಕ ಕಾಯ್ತಿರ್ತಾಳ. ಹಂಗಾಗಿ ಮರೀದಂಗ ಒಂದು ಕಮೆಂಟ್ ಅನ್ನ ಮಾಡ್ರಿ.